ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಾ ಅಂತ ಅನ್ಕೊಂಡಿದ್ದೇನೆ ರೀ. ನಾನು ಕೂಡ ಆರಾಮಿದ್ದೇನೆ ರೀ ಫ್ರೆಂಡ್ಸ್. ಬರ್ರಿ, ಇವತ್ತಿನ ವ್ಲಾಗನ್ನ ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ್, ಇವತ್ತು ಈಗ ಸ್ವಲ್ಪ ಜಲ್ದಿ ಕೆಲಸ ಮುಗಿಸ್ಕೊಂಬಂದೆ ರೀ. ಸೊ ಅಮ್ಮಾಗ ಆರಾಮಿಲ್ಲ ಅಂತ ಅಡ್ಮಿಟ್ ಮಾಡಿದಾರೆ. ಏನೋ ಗೊತ್ತಿಲ್ಲ, 2 ದಿನ ಆಗಿತ್ತು ಆರಾಮಿಲ್ಲ ಆರಾಮಿಲ್ಲ ಅಂತಂದು ಹೇಳಾಕತ್ತಿದ್ದು. ಸೊ ಸುಮ್ಮನೆ ನೆಗಡಿ ಬಂದು ಆರಾಮಾಗಿರ್ಬೇಕು ಬಿಡು ಅಂತಂದು ನಾವು ಅಂದ್ಕೊಂಡ್ವಿ. ಅವ್ರಿಗೆ ಬೆಳಗ್ಗೆ ಸೀರಿಯಸ್ ಆಗಿ ಈಗ ಅಡ್ಮಿಟ್ ಮಾಡಿದಾರಂತ್ರಿ. ಸೊ ಬಾಜು ಮನೆಯ ಅಂಗಡಿಯವ್ರ ಒಬ್ರು ಅದಾರ್ರಿ, ಅವ್ರು ಫೋನ್ ಹಚ್ಚಿ ಹೇಳಿದ್ರಿ, ಹಿಂಗಾಗೈತಿ, ಬಂದು ಬರ್ರಿ ನೀವು ಅಡ್ಮಿಟ್ ಮಾಡಿರಿ, ಭಾಳ ಸೀರಿಯಸ್ ಆಗೈತೆ ಅಂತಂದೆ. ಸೊ ಈಗ ನಮ್ಮ ಅಕ್ಕ ನಮ್ಮ ಮಾಮ ಹೋಗಿದಾರ್ರಿ. ಈಗ ನಾನು ಕೆಲ್ಸದಿಂದ ಬಂದೇನಿ. ನನಗೂ ಕೆಲಸನ ಮಾಡೋಕ್ಕಾಗಲ್ರಿ ಅಲ್ಲಿ ಹಂಗೆ ಕೆಲ್ಸದ ಮನ್ಯಾಗ. ಸೊ ಅದ್ರಾಗ ಹೆಂಗೆ ಹೆಂಗೆ ಮಾಡ್ಕೊಂಡು ಬಂದೆ ರೀ. ಈಗ ಹೊಂಟೇನಿ ರೀ ನಾನು. ಈಗ ಅದ ಒಂದು ಅದ ಸುಮ್ ಹೊಂಟೇನಿ ನೋಡ್ರಿ. ನಿಂತ್ಕೊಳಕ್ಕೂ ಟೈಮ್ ಇಲ್ರಿ, ಯಾಕಂದ್ರೆ ಅಲ್ಲಿ ನಮ್ಮ ಅಕ್ಕಾರು ಹೋಗಿದಾರಂತ್ರಿ, ಅಲ್ಲೇ ಅದು ಇದು ಅಂತಂದು ಚೆಕಪ್ ಮಾಡ್ತಾ ಇದ್ದಾರಂತ್ರಿ. ಸೊ ಈಗ ಹೊಂಟೇನಿ, ಎಲ್ಲ ಬಿಟ್ಟುಕೊಟ್ಟು ನೋಡ್ರಿ. ಅರ್ಬಿ ಪರ್ಬಿ ಹಂಗೆ ಅದಾವ್ರಿ. ಏನೋ ಭಾಳ ಬೆಚ್ಚಾಗೈತ್ರಿ. ಬೆಳಿಗ್ಗೆ ಒಂದು ಸ್ವಲ್ಪ ನಾನು ನಾಷ್ಟ ಮಾಡೋದು ಇರ್ಲಿಲ್ಲ ರೀ ಮನ್ಯಾಗ, ಅನ್ನ ಮಾಡೋದಷ್ಟೇ ಇತ್ತು. ಮನ್ಯಾಗಿಂದ ಎಲ್ಲ ಕೆಲಸ ಮಾಡ್ಕೊಂಡಿದ್ದೆ. ಸೊ ನಾನು ಮಾಡಿದ್ದೆ ನಾನು. ಈಗ ಅದು ಅದ್ರಾಗ ಬಿಟ್ಟು ಈಗ ಹೋಗ್ತೀನಿ ರೀ ನಾನು. ನೋಡ್ರಿ ಫ್ರೆಂಡ್ಸ್, ಈಗ ರಗ್ ತೊಗೊಂಡೇನಿ ರೀ, ಆಮೇಲೆ ತಾಡ್ಪಲ್ ತೊಗೊಂಡೇನಿ ರೀ. ಸೊ ತಾಡ್ಪಲ್ ರಗ್ 2 ರಗ್ ತೊಗೊಂಡೇನಿ ರೀ, ಒಂದು ನೀರಿನ ಬಾಟಲ್ ನನಗೆ. ಸೊ ಇದಿಷ್ಟನ್ನು ತೊಗೊಂಡು ಹೊಂಟೇನಿ ರೀ ಈಗ ನಾನು. ಯಾಕಂದ್ರೆ ಅಲ್ಲಿ ಏನು ತೊಗೊಂಡು ಬಂದಿಲ್ಲ ಅಂತ್ರಿ. ಈಗ ನಮ್ಮ ಅಕ್ಕ ಇದಕ್ಕೆ ಊರಿಗೆ ಕಳಿಸ್ಬೇಕ್ರಿ ಮತ್ತು ಇದನ್ನೆಲ್ಲ ತರಕಂತಂದು ಅದ್ರ ಸಂಬಂಧ ಬ್ಯಾಡವಾ ನಾನು ತರ್ತೇನೆ ಅಂತಂದು ಹೇಳ್ತಾರೆ. ಅದಕ್ಕೆ ತೊಗೊಂಡೇನಿ ರೀ ಎಲ್ಲ ತಾಡ್ಪಲ್, ಒಂದು ತಾಡ್ಪಲ್ 2 ರಗ್ ತೊಗೊಂಡೇನಿ ರೀ, ಸಿಂಗಲ್ ರಗ್ ರೀ. ನೋಡ್ರಿ ಫ್ರೆಂಡ್ಸ್, ಈಗ ಹೊಂಟೇನಿ ರೀ ನಾನು. ಸೊ ಎಲ್ಲದು ಹೊರಗಡೆ ತೊಗೊಂಡು ಬಂದೇನಿ ರೀ. ಈಗ ನೋಡ್ರಿಪ್ಪ, ಬಸ್ ಸ್ಟ್ಯಾಂಡ್ ಬಂದಿದ್ದೀನಿ ರೀ. ಸೊ ಖಾಲಿ ಖಾಲಿ ಸವಣೂರು ಬಸ್. ಈಗ 5 ನಿಮಿಷ ಲೇಟ್ ಆಗಿದ್ದಿದ್ರೆ ಬಸ್ ಹೋಗ್ತಿತ್ರಿ, ಡೈರೆಕ್ಟ್ ಸವಣೂರು ಹೋಗ್ಬಿಡ್ತಿತ್ರಿ. ಈಗ ಸ್ವಲ್ಪದಾಗ ಮತ್ತು ನೋಡ್ರಿ ಸವಣೂರು ಬಿಡ್ತೀಗ ಡೈರೆಕ್ಟ್ ಸವಣೂರ ಹತ್ತಿದೀನಿ ರೀ. ನೋಡ್ರಿ ಫ್ರೆಂಡ್ಸ್, ಫೈನಲ್ ಆಗಿ ಸವಣೂರು ಬಂದೀವಿ ನಾನು. ಈಗ ನಾನು ನೆಕ್ಸ್ಟ್ ಸ್ಟಾಪ್ ಒಳಗೆ ಇಳಿಬೇಕು. ಅರೆ ವಾ, ನೋಡ್ರಿ ಬೆಡ್ ಎಲ್ಲ ಎಷ್ಟು ಮಸ್ತ್ ಮಸ್ತ್ ಬಂದಿದಾವೆ. ಸೊ ಈ ಮುಂದಿನ ಸ್ಟಾಪ್ ಅಂಬೇಡ್ಕರ್ ಸ್ಟಾಪ್ ಇರ್ಬೇಕ್ರಿ ಅದು ಬಹುಶಃ. ಸೊ ಅಲ್ಲಿ ಇಳಿಬೇಕು ನಾವು.
ನೋಡ್ರಿ ಫ್ರೆಂಡ್ಸ್, ಈಗ ಬಂದ್ರ ನನ್ನ ದವಾಖಾನೆಗೆ. ಸೊ ನಮ್ಮಮ್ಮ ನೋಡ್ರಿ ಮಕ್ಕೊಂಡ ಬಿಟ್ಟಾರ. 2 ದಿನ ಅಡ್ಮಿಟ್ ಮಾಡಕ್ಕಂತಂದು ಹೇಳ್ಯಾರಂತ್ರಿ. ಸೊ 2 ದಿನದ ತನಕ ಇಲ್ಲೇ. ನೋಡ್ರಿ ಫ್ರೆಂಡ್ಸ, ಎಲ್ಲ ಬಾಟ್ಲಿ ಹಚ್ಚಿದಾರ್ರಿ, ಮಕ್ಕೊಂಡಾರಮ್ಮ. ಇಲ್ಲೆಲ್ಲ ನೋಡ್ರಿ. अप्पा, वो ये बैग का ये डाल छोड़, जिप जिप डाल माऊ. ಈಗ ಒಂದು ಸ್ವಲ್ಪ ಆರಾಮಾಗಿ ಅನ್ಸಾಕತ್ತೈತ್ರಿ. ನಮ್ಮಪ್ಪ ಬಂದಾರ್ರಿ. ನಮ್ಮಪ್ಪ, ನಾನು, ನಮ್ಮಕ್ಕ, ನಾಲ್ಕು ಜನ ಇದ್ದೇವ್ರಿ ಈಗ.